ಹಿಂದಕಿನ ಕಾಲದಾಗ ಹಿರಿಯರು ಮೀಸಿ ಯಾಕೆ ಕಾಯ್ತಿರು?
ಅದೇನು ಗೊತ್ತಿಲ್ಲಪ್ಪ ನಮಗ. ಹುಕ್ಕೇರಿ ಸಾಹೇಬನ್ಗತೆ.
ಹುಕ್ಕೇರಿ ಸಾಹೇಬರೇ ಕಾಯ್ಲಿ, ಯಾವ ಸಾಹೇಬರೇ ಕಾಯ್ಲಿ, ನಾ ನಿನ್ನ ಮಗನ ರಾಜಕೀಯ ಹೋಲಿಸಿ ಮಾತಾಡಕತ್ತೀನಿ. ಯಾಕಂತಂದ್ರ ರಾಜಕೀಯ ಹೋಲಿಸಿ ಮಾತಾಡೋದು ಇದು ಇಲ್ಲ. ಯಾಕಂದ್ರ ದಿನಮಾನ ಕೆಟ್ಟಾವ. ಇಲ್ಲಿಕ್ಕ ಮಗನ ಹೊತ್ತು ಹೊಂಡೋಡ್ಗೆ ಎಫ್ ಐ ಆರ್ ಆಕತಿ.
ಹೌದು,
ನೆನಪೈತಿಲ್ಲ?
ನಿನ್ನ ಮ್ಯಾಗ ಐತಿ ಹರಗದ್ದು ಗೌಡ.
ಮೊದಲ ಮೊದಲ ಬೆಳಗಾವ್ ಜಿಲ್ಲಾ ಎಲ್ಲ ಕಣ್ಣು ಕೆಂಪು ಮಾಡೈತಿ.
ಹೌದಪ್ಪ, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಯಾರ ಕಾಯ್ಲಕತ್ತಾರ ಮೊದಲೇ.
ಯಾರೇ ಆಗ್ಲಿ ಆದವ್ರೆಲ್ಲ ನಮ್ ಬೆಳಗಾವ್ ಜಿಲ್ಲಾದವ್ರೆ ಹಾಕಾರ. ಅದೇನ್ ತಪ್ಪು ತಿಳ್ಕೊಂಡ್ ಮುತ್ತಪ್ಪನ ಅದನ್ನ ಮಾತ್ ಮೀಸಿ ಯಾಕೆ ಕಾಯ್ತಾರೋ ಅನ್ನೋದು ನಿನ್ ಕೆಳಕ್ ನೀ ತಿಳಿದ್ರೆ ಹೇಳ.
ಹೌದು, ನಾ ತಿಳಿದಿಲ್ಲಪ್ಪ, ನಂಗೆ ನೀವೇ ಹೇಳ್ಬೇಕ್ರಿ ಇದನ್ನ.
ಮೀಸಿ ಯಾಕೆ ಕಾಯ್ತಿರು, ಗಡ್ಡ ಯಾಕೆ ಕಾಯ್ತಿರಂದ್ರ ಆಗ ಮಳಿ ಬಾಳ, ಮಳಿ ಬಾಳ.
ಹೋ ಹೋ ಹೋ,
ಆಗ ಏನು ಬೋರ್ ಇದ್ದಿದ್ದಿಲ್ಲ, ಬಾಯಿನ ಕಮ್ಮು ತಪ್ಪನ ವರತೆತ್ತು ಇದ್ದು ವರತಿ ಗೊತ್ತಾಕದೇನು ಗುಂಡ.
ಹೌದು, ಗುಂಡ ಗುಂಡ
ಆ ಗುಂಡ ಕೆದರಿ ನೀರು ಕುಡಿಮುದು ಮೀಸಿ ಒಳಗೆ ಬಿಟ್ಟು
ಸೋಸಿ ಬರ್ತಿದ್ದು ನೀರ.
ಗಡ್ಡಟ ನೀರಾಗ ಹೋಗಿ ಕುಡಿದ್ರಂದ್ರ ಫಿಲ್ಟರ್ ಆಗು ನೀರ್ ಆಗಿನ ಕಾಲದಾಗ ಇದ್ದು ಮತ್ತ ಅದಕ್ಕೆ ಹಿರಿಯಾರು ಏನು ಕಾಯ್ತಂದ್ರ ಹೆಂಗ ಮಾಡಿ ಮೀಸಿ
ಹೌದಪ್ಪ, ಹೌದು ಹೌದು, ಅವೇ ಫಿಲ್ಟರಾಗ.
ಅವ ಫಿಲ್ಟರ್.
ಹೌದೌದು,
ಈಗಿನ ಮಂದಿಗೆ ಗಡ್ಡು ಇಲ್ಲ, ಮೀಸಿನೂ ಇಲ್ಲ.
ಇದ್ದವ್ರು ಬಳಸೋದಿಲ್ಲ.
ದಯವಿಟ್ಟು ಯಾಕಂದ್ರೆ ಇನ್ನೊಂದು ಕೇಳ್ತೀನಿ ಮುತ್ತಪ್ಪನ, ದೇವ್ರ ದೊಡ್ಡವ ಅದಾನ, ದೇವ್ರ ಏನು ಚಲೋ ಅದಾನತ್ತೀವ, ಏನ್ ಅವನಲ್ಲಿ ಭೇದ ಐತೈತಿವ?
ಕೇಳ್ರಿಪ್ಪ. ಹೌದು, ದೇವ್ರ ಚಲೋ ಇದ್ದಲ್ಲೇ ಜಾತ್ರೆ ಮಾಡ್ತಾರ್ರಿ ಸರ್.
ದೇವ್ರು ಚಲೋ ಅದಾನ, ಒಟ್ಟು ಎಲ್ಲಾರ್ಗೂ ಒಂದೇ ರೀತಿ ನೋಡ್ತಾನತ್ತೀವ, ಏನು ಸ್ವಲ್ಪ ಹೆಚ್ಚಾಕಮ್ಮ ಮಾಡ್ಯಾನತ್ತೀವ?
ಚಲೋ ಅದಾನ, ಎಲ್ಲರಿಗೂ ಒಂದೇ ರೀತಿ ನೋಡ್ತಾನಂತೇಳಿ ಎಲ್ಲಾರು ಜಾತ್ರೆಗೆ ಬರ್ತಾರ ಸರ್.
ನಿನ್ ಕೇಳ್ತೀನಿ ನಾನು, ಎಲ್ಲರಿಗೂ ಒಂದೇ ತೆರನಾಗಿ ನೋಡ್ತಾನ, ಸಮ ಅದಾನ ದೇವ್ರ, ನೀ ಹೆಚ್ಚಿನ ಯಾವತ್ತು ನಿಂದೈತಿ.
ಕೇಳ್ರಿಪ್ಪ. ಹೌದು,
ನಾ ದೇವರಲ್ಲಿ ಭೇದ ಐತೆ ಮಾಡಿನಂದ್ರ ಇವತ್ತಿನ ಪಗಾರ ಬಿಡ್ತಿ?
ದೇವ್ರು ಒಂದೇ ತರ ಅದಾನ ಅಂತ ಹೇಳ್ರೆ ನೀವು ಬಿಡ್ತೀರಿ ಪಗಾರ?
ಒಟ್ಟು ಖಲಾಸ್ ಇವತ್ತಿನ ಹಾಡಿಕೆಲಿ ಖಲಾಸ್, ಎಲ್ಲಿ ಮಠ ಅಲ್ಲಿ ಮಠ ಪಗಾರ ಬಿಡ್ತೀನಿ ನಾನು.
ಹೆಂಗ್ರಿಪ್ಪ ಹೆಂಗ?
ಶಿವ ಅನ್ನೋ ದೇವ್ರ ಸುಖದಾಗ ಯಾರಿಗಿಟ್ಟಾನೋ
ಯಾರಿಗೆ ಇಟ್ಟಿಲ್ಲತ್ತೀರಿ?
ಕೇಳ ಮುಂದೆ.
ಹೌದು
ಶಿವ ಅನ್ನೋ ದೇವ್ರ ಸುಖದಾಗ ಯಾರಿಗಿಟ್ಟಾನೋ ಎಲ್ಲಾರು ಮನ್ಯಾಗ ಇಲ್ದಂದು ಕೊರತಿ ಮಾಡಿ ಬಿಟ್ಟ.
ಹೌದಪ್ಪ, ಹೌದಾ, ಹೌದೌದು,
ಮಾಡಲ್ರಿ? ದರ್ಕಾರ ಇಲ್ದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ, ದರ್ಕಾರ ಇಲ್ದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ, ಖರ್ಚು ಮಾಡಿ ಕುರ್ಚಿ ಕೊಡಕ ಮತ್ತೊಬ್ರಿಗೆ ಬಿಟ್ಟಾನು.
ಹೌದಪ್ಪ, ಹೌದು ಹೌದು. ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ನೀನ್ ನಡೆದದಲ್ಲಿ.
ಏಯ್ ಹುಸುಲ್ ಮಗ,
ಹ್ಮ್, ಕುರ್ಚಿ ಕೆಡವಾಕ.
ನೋ ದರ್ಕಾರ ಇಲ್ದೆ ಅಧಿಕಾರ ಮಾಡ ಕುರ್ಚಿ ಕೊಟ್ಟಾನೋ, ಖರ್ಚು ಮಾಡಿ ಕುರ್ಚಿ ಕೊಡಕ ಮತ್ತೊಬ್ರಿಗೆ ಬಿಟ್ಟಾನು.
ಹೌದ್ ಹೌದ್ ಹೌದಾ, ಭೇದ ಆಯ್ತು ಗೌಡ, ನೀ ಹೇಳಂಗಿಲ್ಲ ಅನ್ನೋ ತಪ್ಪಿದೆ ಇಲ್ಲ ಅದು.
ದೇವರಲ್ಲಿ ಭೇದ ಆಯ್ತಿಲ್ಲ? ಇನ್ನೊಂದು ಕೇಳ್ತೀನಿ, ಹೆಣ್ಣು ಮಕ್ಕಳಿಗೆ ಕಣ್ಣು ಕುಕ್ಕಂಗ ಬಣ್ಣ ನೆಟ್ಟಾನೋ?
ಕೇಳ್ರಿಪ್ಪ. ಹೌದ್, ಹೆಣ್ಣು ಮಕ್ಕಳ ಕಣ್ಣು ಕುಕ್ಕಂಗ ಬಣ್ಣ ನಟ್ಟಾನು.
ಹೆಂಗ? ಹೆಣ್ಣು ಮಕ್ಕಳಿಗೆ ಕಣ್ಣು ಕುಕ್ಕಂಗ ಬಣ್ಣ ನೆಟ್ಟಾನೋ, ಲಪಂಗಿ ರಾಜನಂತ ಹುಡುಗರು ಬೆನ್ನಿಗೆ ಬಿಟ್ಟ.
ಹೌದ್, ಇದು ಇಲ್ಲೇ ಐತ್ ನೋಡಿ, ನೀನ್ ಅಲ್ಲಿ ಓಣ್ಯಾಗ ನಿಂತು ಚೀಳ ಹಾಕ್ತಿತ್ತು ನೋಡಿ ನೀನ್ ಇದು ಕಿ ಹುಡುಗ.
ನೋಡ್ರಿ, ಸಾವ್ಕಾರ ಮನ್ಯಾಗ ಸವಿಲಾರ್ದಂಗ ನೋಟು ಒಟ್ಟ್ಯಾನೋ, ಸಾವ್ಕಾರ ಮನ್ಯಾಗ ಸವಿಲಾರ್ದಂಗ ನೋಟು ಒಟ್ಟ್ಯಾನೋ, ತುಡುಗು ಮಾಡಾಕ ಕಳ್ಳ ಕದಿಮರ್ನ ಹಿಂದೆ ಬಿಟ್ಟಾನು.
ಸುಮಾರು. ಹೌದಪ್ಪ, ಹೌದಾ? ಹೌದ್. ಹೌದಪ್ಪ, ಹೌದು ಹೌದು ಹೌದು.
ದುಡ್ಕೊಂಡ್ ತಿನ್ನೋ ಹೆಣ್ಣಿಗೆ ಕುಡುಕ ಗಂಡನ ಕೊಟ್ಟಾನೋ.
ನೋಡ್ರಿಪ್ಪ ನೋಡ್ರಿ.
ನೋಡ್ರಿ, ಅಳಗವಾಡಿ ಊರಿನ ಹೆಸರು ತರಬೇಕು, ಹೆತ್ತ ತಾಯಿ ತಂದೆ ಹೆಸರು ತರಬೇಕು, ಮಾವು ಮೈದುನ ಹೆಸರು ತರಬೇಕು, ಗಂಡನ ಹೆಸರು ತರಬೇಕು.
ಹೌದ್. ಹೌದ್.
ಅತ್ತಿ ಒತ್ತಿ ಕಾಡಿದ್ರು ಕೂಡ ನನ್ನ ಗಂಡ ಕುಡುಕಿದ್ರು ಕೂಡ ಕೆಡಕಿಲ್ಲ ಅಂತ ಹೇಳಿ ತವರು ಮನೆಯವ್ರ ಮುಂದೆ ಎಂದೂ ಹೇಳಿಲ್ಲ ನಮ್ಮವ್ವ.
ಹೌದ್. ಹೌದಪ್ಪ, ಏನು ಮಾಡ್ದ ಏನು ಮಾಡ್ಲಪ್ಪ ತಾಯಿ?
ದುಡು ತಿನ್ನೋ ಹೆಣ್ಣಿಗೆ ಕುಡುಕ ಗಂಡನ ಕೊಟ್ಟಾನೋ, ಮಾನವಂತರು ಮನ್ಯಾಗ ಸೊಕ್ಕಿನ ಸೊಸಿನೂ ಇಟ್ಟ.
ಹೌದ್. ಹೌದ್, ರಗಡಿ ಶ್ರೀಮಂತರದಾರ, ಮಾನವಂತರದಾರ.
ಹಾ,
ಕರೆ ಏನ್ ಮಾಡೋದು, ಸಸಿ ಒಬ್ರಿಗೆ ಒಂದ್ ಚರಿ ನೀರು ಕೊಡಂಗಿಲ್ಲ.
ಅರಟಾಳ ಕಲ್ಮೇಶ ಅನುಭವದಿಂದ ಕವಿಯ ಕಟ್ಟ್ಯಾನೋ, ಅರಟಾಳ ಕಲ್ಮೇಶ ಅನುಭವದಿಂದ ಕವಿಯ ಕಟ್ಟ್ಯಾನೋ, ಅವ್ರ ಅನ್ನ ಸಂಗನಿಗಿಂತ ಸ್ವರ ಕಲ್ಮೇಶ ಕಮ್ಮ ಇಟ್ಟ.
ಹೌದ್. ಹೌದಪ್ಪ, ಸ್ವಲ್ಪ ಕಮ್ಮಿ ಅದ್ರ.
ಐತಿಲ್ರಿ?
ಹೌದ್ ಹೌದ್.
ಮತ್ತ ದೇವ್ರ ಏನ್ ಸಮಾನತೆ ಖರೆ ಐತೋ?
ಈ ದೇವರಲ್ಲಿ ಭೇದ ಅದ ಗೌಡ್ರ.
ಐತಿಲ್ರಿ?
ಹೌದ್. ನೀ ಆಗಲೇ ಹೇಳಿದ್ ತಪ್ಪಾತಾನ.
ಅದಕ್ಕೆ ಸಂಗೋಳ ಇನ್ನೊಂದು ಕೇಳ್ತ ಮುತ್ತಪ್ಪನ, ಆಸೆ ಅನ್ನೋದು ಚಲೋ ಐತೈತೋ ಏನ್ ಕೆಟ್ಟ ಐತೋ?
ಹೇಳ್ರಪ್ಪ. ಆಸೆ ರೀ,
ಮನುಷ್ಯಾಗ ಆಸೆ ಐತಿ, ಆಸೆ ದುಃಖಕ್ಕೆ ಮೂಲ ಕಾರಣ ಐತಿ.
ಆಸೆ ಅದಪ್ಪ. ಹೌದಪ್ಪ.
ಆದ್ರೂ ಕೂಡ ವಿಷಯಕ್ಕೆ ಬರೋನು.
ಹೌದು.
ಇನ್ನ ಭಂಡಾರ ಮತ್ತು ಕಂಬಳಿ ಶ್ರೇಷ್ಠ ಐತಿ ವಿಷಯಗಳನ್ನ ಇಟ್ಟಾರ ಸರ.
ಕಂಬಳಿ, ಜಾಡಿ ಕಂಬಳಿ.
ಮುಂದಿನ ಒಂದು ಕಾರ್ಯಕ್ರಮ ಎಲ್ಲರೂ ಇಟ್ರಂದ್ರ ಸರ್ ವಿಷಯ ಹೆಂಗ್ ಇಡ್ಬೇಕಂತ ಕೇಳಿದ್ರೆ, ಜಗತ್ತಿನೊಳಗ ಸಿದ್ರು ಹೊರತಕ್ಕಂಥ ಜಾಡಿ ಶ್ರೇಷ್ಠ ಏನ ಸಿದ್ಧರು ಜಗತ್ತೊಳಗೆ ಬೆರೆಸಿರ್ತಕ್ಕಂಥ ಭಂಡಾರ ಶ್ರೇಷ್ಠ ವಿಷಯಗಳನ್ನ ನಾವು ಪ್ರಸ್ತುತಪಡಿಸಿದೀವಿ ಅಂದ್ರೆ ಅದಕ್ಕೊಂದು ನಿಜವಾದ ಅರ್ಥ ಬರ್ತೈತೆ ತಿಳ್ಕೊಂಡು ಈ ಹಿರಿಯರ ಮುಖಾಂತರ ನಾ ಗಂಟಿ ಸರ್ ಕೂಡ ನಾ ಮನವಿ ಮಾಡ್ಕೊಂಡ್ರೆ ಬಂಧುಗಳು.
ಹೌದ್. ಹೌದ್.
ಆಯ್ತ್ರಿ ಸರ್.
ಹೌದ್.
ಇನ್ನ ಇನ್ನ ಹೆಂಗ್ ಇಡ್ಬೇಕಂತ ಕೇಳಿದ್ರೆ ಕೌಂದಿ ಶ್ರೇಷ್ಠ.
ಹಾ, ರಗ್ ಸಿರಟು ಅನ್ನೋದು ಅಲ್ಲಿಗೆ ಬಂದದಮ್ಮ ಯಾವರಿಗೆ.
ಏಯ್ ಹುಚ್ಚುಳಿ ಮಗನ, ಕೌಂದಿ ಒಳಗ ಕೌಂದಿ ಸುತ್ತಕೊಂಡು ಯಾರ ಕಾಲ್ ಹರಣ ಮಾಡಿ ಜಗ ಉದ್ಧಾರ ಮಾಡ್ಯಾರ?
ಹೌದು, ಕೌಂದಪ್ಪ ಯಾರಿಗೆ ಹೆಸರು ಬಂತು?
ತಟ್ಟು ಸುತ್ತಕೊಂಡು ಲಡ್ಡು ಮುತ್ತ ದೇವರಾಗಿ ಹೋದ.
ಹೌದು ಹೌದು.
ಹಿಂಗ ವಿಷಯ ಇದಾವ. ದಯವಿಟ್ಟು ಬಹಳ ಒಳ್ಳೆ ಮಾತು. ಜಗತ್ತೊಳಗ ನಮ್ಮ ತಂಗಿ ಹೇಳಿದಳು ಕಂಬಳಿ ಶ್ರೇಷ್ಠ ಐತ್ರಿ ಸರ್ ಅಂತ ತಿಳ್ಕೊಂಡು ಮಾತು ಹೇಳಿ ನಿಮಗೆಲ್ಲಾ ಪಟಾಸುವಂಗ ಮಾತು ಹೇಳ, ನಂದು ಕೂಡ ಬಹಳ ಒಳ್ಳೆಯ ಮಾತು ಹೇಳ ಅಂತೇಳಿ ಜೋರಾಗಿ ಚಪ್ಪಾತಡ ಹಾರೈಸ್ರಕ್ಕೆ. ಇನ್ನೊಮ್ಮೆ ನನಗ ಬಿಟ್ಟಿದ್ದು ಭಂಡಾರ.
ಹೌದು.
ತಂಗಿ ನಾ ಕೇಳ್ತೀನು, ಭಂಡಾರ ಅಲ್ಲಿ ಹುಟ್ಟಿತ್ತು ಇಲ್ಲಿ ಹುಟ್ಟಿತ್ತು ಬ್ಯಾಡ, ಏನು ಪವಾಡ ಮಾಡೈತಿ ಅದನ್ನ ಹೇಳ್ರಿ.
ಹೌದು. ಭಂಡಾರಿ ಏನು ಪವಾಡ ಮಾಡಿದಪ್ಪ?
ಋಷಿ ರೋಮದಿಂದಲೇ ಹುಟ್ಲಿ, ನಾ ಬ್ಯಾಡಂದಿಲ್ಲ. ಪುರಾಣ ಪ್ರಕಾರ ಋಷಿ ರೋಮದಾಗ ಹುಟ್ಟಿದ ಬುಕ್ನ್ಯಾಗ ಬರದಾರ, ನೀ ಕರೆಕ್ಟ್ ಹೇಳಿ, ಇಲ್ಲ ನಂಗಿಲ್ಲ.
ಹೌದು.
ಎಲ್ಲಾರು ಯೂಟ್ಯೂಬ್ದಾಗ ಉದಕ ಮುನಿ, ಅಗ್ನಿ ಮುನಿ, ವಾಯು ಮುನಿದಿಂದ ಕಂಬಳಿ ಹುಟ್ಟಿತು, ಜಾಡಿ ಹುಟ್ಟಿತು, ಹೋಮದ ಕಂಬಳಿ ಅವಂಗ ಹೋಯ್ತು, ನೇಮದ ಜಾಡಿ ಇವಂಗ ಹೋಯ್ತು, ಮಲ್ಲ ಕಂಬಳಿ ಇವಂಗ ಬತ್ತತ್ ಹೇಳಿರಿ.
ಹೌದು. ಹೌದು.
ಕಂಬಳಿ ಏನು ಕೆಲಸ ಮಾಡೈತಿ ಅನ್ನೋದು ಹೇಳುದೈತಿ ಅಳಗವಾಡಿ ಊರಾಗ.
ಹೌದು.
ಹಾ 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 ಇಲ್ಲ ಅಂತ ನೋಡಿ ವಿಷಯ.
ಹೌದು.
ನೀ ಇನ್ಕ ತಕ ಹಾಡಿದಿ, ಕಂಬಳಿ ಯಾನು ಉದ್ಧಾರ ಮಾಡೈತಿ ಹಾಡಿ ತಂಗಿ ನೀನು. ನಮ್ಮ ಅಣ್ಣ ಮಾರ್ಗ ಹಾಡ್ಯಾನ.
ಒಟ್ಟು
ಹೌದು. ಭಂಡಾರದ.
ಡೆಂಕನಾಡ ದೈಗೊಂಡ ಗೌಡಿಗೆ ಶ್ರಿತನ ಕೊಟ್ಟದ ಭಂಡಾರ.
ಹೌದು.
ಇದೇ ಯಾವ ನಮ್ಮ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಟಗಿ ಯಂಕಣ್ಣ ಗೌಡ್ರು ಗಾಣಿಗೇರ ಸಮಾಜದವರು, ಅವ್ರಿಗೆ ಮಕ್ಕಳು ಇದ್ದಿದ್ದಿಲ್ಲ.
ಹೌದು.
ಹನ್ನೆರಡದವ್ರಿಗೆ ಹರಕೆ ಹೊತ್ತರು ಕೂಡ ಫಲಸಂತಾನ ಇದ್ದಿದ್ದಿಲ್ಲ. ಸಿದ್ಧ ಮಾಳಿಂಗ್ರಿ ಬೀಜಗುಂತಿ ಬೈಲೊಳಗ ಕುರಿ ಕಾಯ್ತಿದ್ದ.
ಹೌದು ಹೌದು
ಗಂಡ ಹೆಂಡತಿ ಕೂಡಿ ಪಾದಕ್ಕೆ ನಮಸ್ಕಾರ ಮಾಡಿದ್ರು.
ಹೌದು.
ಅವಾಗ ನನ್ನಪ್ಪ ಮಾಳಿಂಗರಾಯ ಭಂಡಾರ ಕಾರ್ಯಕ್ಕನ್ನ ಶಿವಲಿಂಗಮ್ಮನ ಉಡಿಯಾಗ ನಿಂತು ಆಶೀರ್ವಾದ ಮಾಡಿದ, ಆಶೀರ್ವಾದ ಮಾಡಿದ.
ಯಾರು ಹುಟ್ಟಿ ಬಂದ್ರಪ್ಪ ಮುಂದ?
ಮುಂದೆ ಹುಟ್ಟಿ ಬಂದ ಅವನೇ ಬುಳ್ಳಾನ ಸಿದ್ಧ.
ಹೌದು.
ಹೇಳ್ತಾನೆ, ನಿಮಗ ವರ್ಷ ತುಂಬೊಟ್ಟಿಗೆ ನಿಮಗ ಗಂಡಸ ಮಗ ಹುಟ್ಟತಾನೆ, ಮೊದಲು ಹುಟ್ಟಿದ ಮಗನ ನನ್ನ ಮಟ್ಟಕ್ಕೆ ಬಿಡ್ಬೇಕನ್ನ ಮಾಳಿಂಗರಾಯ.
ಹೌದಪ್ಪ, ಹೌದಾ?
ಇದು ಭಂಡಾರದಿಂದ ಆಗಿರ್ತಕ್ಕಂಥ ಪವಾಡ.
ಹೌದು.
ಅಮಸಿದ್ಧ ಮುತ್ಯನ ಮಠ ಮನೆಯೊಳಗ ನಾಲ್ಕು ಮಂದಿ ವರವಿನ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು.
ಹೌದು.
ಹೌದು.
ಅವತಾರ ಉದೂರ್ ಸಿದ್ಧ, ದೇವೇಂದ್ರ ಬಿಳಿಯಾನ ಸಿದ್ಧ, ಆಚಾರ್ಯಗಳು ಸಾಮಾನ ಮುತ್ಯ, ಕಡಿಹುಟ್ಟು ಕಣ್ಣು ಮುತ್ಯ, ತಾಯಿ ರೆಬಕಾದೇವಿ.
ದೇವೇಂದ್ರ.
ಹೌದು.
ಇವ್ರು ಎದರಿಂದ ಹುಟ್ಟ್ಯಾರ ಕೇಳಿದ್ರೆ
ಹೌದು. ಕಾರಿಕ ಭಂಡಾರ.
ಭಂಡಾರ ಮತ್ತು ಕಾರ್ಯಕದಿಂದ ಹುಟ್ಟ್ಯಾರ.
ಹೌದಪ್ಪ, ಹೌದಾ? ಭಂಡಾರದ ಪವಾಡಗಳು ಇವು.
ರೆಬಕವನ್ನಕ್ಕೆ ನಿಂಬೆ ಹಣ್ಣ ಭಂಡಾರದಿಂದ ಜಗ ಜಗತ್ನಾಗ ಜಲ್ಲಿ ಮೆತ್ತಿ ಬಂದಾಳ. ಇದು ಭಂಡಾರದಿಂದ ಮಾಡಿರ್ತಕ್ಕಂಥ ಪವಾಡ ಬಂಧುಗಳೇ.
ಹಾ, ಅದರಿಂದ ಕೆಲಸ ಏನೇನಾಗ್ಯಾವ ಅದನ್ನ ಹೇಳೋದದ.
ಹೌದೌದು ಹೌದು.
ಭಂಡಾರದಿಂದ ಏನು ಕೆಲಸ ಆಗೈತಿ ಹೇಳುದೈತಿ. ಯಾಕಂದ್ರೆ ಕಂಬಳಿ ಮತ್ತು ಜಾಡಿದಿಂದ ಏನು ಕೆಲಸ ಆಗೈತಿ ಅನ್ನೋದನ್ನ ವಿಷಯ ಪ್ರಸ್ತಾವನೆ ಮಾಡ್ದ. ಇನ್ನೊಂದು ಮಾತು ಹೇಳ್ತೀನಿ ಮತ್ತಪ್ಪನ.
ಹೇಳ್ರಪ್ಪ.
ಬೀರದೇವರ ಮಾಳಿಂಗರಾಯರು ಸಂಚಾರ ಮಾಡುತ್ತಾ ಮಾಡುತ್ತಾ
ಹೌದು.
ಎಲ್ಲಿಗೆ ಬಂದ್ರು?
ಹಾಲಬಾವಿ ದಂಡಿಲಿ ಹಾದು ಹೊಂಟ್ರು. ಹೆಂಡದ ದೇವಮ್ಮ ಅನ್ನಕ್ಕಿ ಬಾಳ ಕಡು ಬಡತನ, ಕಾಳು ಕಡು ಬಡತನ.
ನೋಡ್ರಿ.
ಅವ್ರ ಮನೆ ಮುಂದೆ ಬಂದು ಬೀರದೇವರ ಮಾಳಿಂಗರಾಯ ಭಿಕ್ಷಾಂದೆ ಎಂದ್ರು.
ಹೌದಪ್ಪ, ಹೌದಾ?
ಬಹಳ ಬಡತನ, ತಿನ್ನಾಕ ಏನಿಲ್ಲ, ದುಡಿಲಾಕ ಶಕ್ತಿ ಇಲ್ಲ. ಆದ್ರೂ ಕೂಡ ಮನ್ಯಾಗಿರ್ತಕ್ಕಂಥ ಸ್ವಲ್ಪ ದವಸ ಧಾನ್ಯ ತಂದು ನೀಡಿದ್ರು.
ಹೌದು.
ಅವಾಗ ನನ್ನಪ್ಪ ಮಾಳಿಂಗರಾಯ ಹೇಳ್ತಾನ, ಭಂಡಾರಕ್ಕೆ ಉಡಿಯಾಗ ಹಾಕಿ ಆಶೀರ್ವಾದ ಮಾಡ್ತಾನ ಆಕಿಗೆ.
ಭಂಡಾರ ಹೊಡೆದು ಏನಂದ್ರಪ್ಪ ಮಾಳಪ್ಪ ಬೀರಪ್ಪ?
ಹೆಂಡದ ದೇವ ಮದಿ ನೀನು.
ಹೌದು, ಈಗಾಗಲೇ.
ಇನ್ನು ಮ್ಯಾಗತ್ತ ನಮಗ ಏನ ನೀನು ಬಂದು ಸ್ವಲ್ಪ ಅನ್ನ ನೀಡಿ ಭಿಕ್ಷೆ ನೀಡಿ ಅಂದ್ರೆ ಭಂಡಾರ ಹಾರಿಸಿದ್ರು. ನೀ ಹೆಂಡ ದ್ಯಾಮ ಹೋಗಿ ನೀನು ಹೊನ್ನಿನ ದ್ಯಾಮವಾಗತ್ತೆ ಆಶೀರ್ವಾದ ಮಾಡ್ಯಾರ.
ಹೋ ಹೋ, ಇದು ಭಂಡಾರದಿಂದ ಆದ್ರೆ ಗೌಡ್ರ.
ಇದು ಭಂಡಾರದಿಂದ.
ಹೌದು.
ಇನ್ನೊಂದು ಯಾವ್ದು ಕೇಳಿದ್ರೆ ಜಬಗೊಂಡ ಕಣ್ಣವ್ವ. ಜಬಗೊಂಡ ಕಣ್ಣವು ಕೂಡ ಎಷ್ಟೋ ದಿವಸ ಪರ್ಯಂತರ ಕೂಡ ಎಲ್ಲಾ ದೇವರಿಗೆ ಹರಕಿ ಹೊತ್ತರು ಕೂಡ ಮಕ್ಕಳಾಗ್ಲಿಲ್ಲ. ಮಕ್ಕಳ ಬೇಕಾದ್ರೆ ಪಟ್ಟಣಕ್ಕೆ ಹೋಗಾರೆ ಪಟ್ಟಣ ಕೆಳಗ ಅರಕೇರಿ, ಪಟ್ಟಣ ಕೆಳಗ ಅರಕೇರಿಗೆ ಹೋದರ ಮಕ್ಕಳ ಕೊಟ್ಟ ಕಳ ಶ್ರುತಿ ಐತಿ.
ಹೌದೌದು. ಹೌದು.
ಅವಾಗ ಜನರ ಬಾಯಿಂದ ಕೇಳಿ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ಮುತ್ತಾಗ ನಮಸ್ಕಾರ ಮಾಡಿದಾಗ ಅವ್ರಿಗೆ ಕೂಡ ಭಂಡಾರ ಕಾರ್ಯ ಕೊಟ್ರು. ಅವನೇ ಹುಟ್ಟಿ ಬಂದ ಮಾಯದ ಮಗ ಮಾಧುಲಿಂಗ, ಆರರ ಅರಸ ಅವನೇ ಡೋನದ ಮಾಧುಲಿಂಗ ಬಂದ.
ಹೌದಪ್ಪ ಹೌದು, ಭಂಡಾರದಿಂದ ಆದ ಕೆಲಸ ಇದು.
ಇದು ಭಂಡಾರದಿಂದ ಮಾಡಿರ್ತಕ್ಕಂಥ ಪವಾಡ ತಂಗಿ.
ಹೌದು.
ನಮ್ಮಪ್ಪನ ಇತಿಹಾಸ ಹೇಳು, ನಿಮ್ಮಪ್ಪನ ಇತಿಹಾಸ ಹೇಳು.
ಹೌದು.
ಇಲ್ಲಿ ದೇವರ ಎರಡೂ ನಮ್ಮೇ ಅದಾವ. ಇದರ ಭೇದ ಭಾವೈಕ್ಯತೆ ಮಾಡದೆ ಸಿದ್ಧರ ಜಾಡಿಯನ್ನು ಎತ್ತಿ ನಮಗೆ ಏನೇನು ಪವಾಡ ಆಗ್ಯಾವನ್ನು ಹೊಳ್ಳಿ ಮರುಕಳಿಸ್ಬೇಕಂತ ಹೇಳಿ ವಿನಂತಿ ಮಾಡ್ಕೊಂಡ ನಾವು ಸುಮ್ಮ ಜನಪದ ಹಾಡ್ಕೋತ ನಾವು ಏನಾರೇ ಗೋಲ್ ಕುಡೋದು ಹೊಂಟಿವಂದ್ರ ಗಂಟಿ ಸರ್ ಪುಂಡ್ಲಿಕನ ಮುಂದಿನ ಸಲ ಮುಂದೆ ಇಟ್ಟು ಕೂಡಂಗಿಲ್ಲ.
ಹೌದು. ಅದಕ್ಕೆ
ಬಿಡೋ ನಿನ್ನ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಹಾಟ ಹತ್ರಲ್ಲ ಮಾಡ್ತೀವಿ ಬೆಂಕಿ ಹಚ್ಚತ್ತಾರ.
ಹೌದು.
ಅದಕ್ಕೆ ದಯವಿಟ್ಟು ಇನ್ನು ಮುಂದಿನ ಸಲ ಜನಪದಗಳನ್ನ ಬಿಟ್ಟ ನಮ್ಮ ಸಿದ್ಧರೊಳಗೆ ಸಾಕಷ್ಟು ಪವಾಡ ಅದಾವ, ಅದನ್ನು ಹೆಚ್ಚಿಗೆ ಮಾಡುತ್ತ ಹೇಳಿ ಒಂದು ಸಣ್ಣ ಚಾಲ ಹಾಡಿ ನಮ್ಮ ತಂಗಿಗೆ ಚಾನ್ಸ್ ಆಕತಿ. ಸಭಿಕರು ಶಾಂತತೆ ಕಾಪಾಡಬೇಕಾಗಿ ನಮ್ಮ ವಿನಂತಿ.
ಹೌದು.
ದಯವಿಟ್ಟು ಸಂಗೊಳ್ಳಿ ರಾಯಣ್ಣದ ಹಾಡ.